ಈ ಪುಣ್ಯಕ್ಷೇತ್ರಕ್ಕೆ ಬರಮಾಡಿಕೊಂಡು ಸ್ವಾಮೀಜಿಯವರ ಜೊತೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಇಡೀ ನನ್ನ ಕುಟುಂಬಕ್ಕೆ ಆಶೀರ್ವಾದ ಮಾಡಿದಂಥ ಸ್ವಾಮೀಜಿಯವರಿಗೆ ಅವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಅವರ ಅನುಮತಿ ಪಡ್ಕೊಂಡು ತುಂಬ ಸಂತೋಷದಿಂದ ಕೆಲವು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ನಾನು. ನಾನೊಬ್ಬ ಸಮಾಜ ವಿಜ್ಞಾನದ ವಿದ್ಯಾರ್ಥಿ. ಸಂವಿಧಾನವನ್ನು ಓದುವಾಗ ಕೇಶವಾನಂದ ಭಾರತಿ ಆವಾಗಲಿಂದ ಸುಮಾರು ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷದಿಂದ ಈ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಮತ್ತು ಸಂವಿಧಾನ ಎರಡನ್ನು ಒಟ್ಟೊಟ್ಟಿಗೆ ಇಟ್ಟುಕೊಂಡು ಓದ್ಕೊಂಡು ಬಂದಂಥ ಒಂದು ವ್ಯವಸ್ಥೆ ಗೊತ್ತು ನನಗೆ. ಈ ದೇಶಕ್ಕೆ ಮತ್ತು ಎಲ್ಲ ಮನಸ್ಸುಗಳಿಗೆ ಆಲೋಚನೆ ಮಾಡಲಿಕ್ಕೆ, ಜನಪರವಾಗಿ ಆಲೋಚನೆ ಮಾಡಲಿಕ್ಕೆ, ರಾಷ್ಟ್ರೀಯ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚಾರಿತ್ರಿಕ ಘಟನೆಗಳನ್ನು ನಮ್ಮ ಚ ಚರಿತ್ರೆಯ ಪುಟಗಳಲ್ಲಿ ಓದಿ ತಿಳ್ಕೊಂಡಿರೋದ್ರಿಂದ ಎಲ್ಲ ಮಠ ಮಾನ್ಯಗಳಲ್ಲಿ ಅತ್ಯಂತ ಗೌರವವನ್ನು ಇಟ್ಕೊಂಡಿದ್ದಾನೆ. ಮತ್ತು ಈ ನಮ್ಮೂರಿನ ಎಲ್ಲ ಜನರು ಈ ಮಠಮಾನ್ಯಗಳಿಗೆ ಇವತ್ತಿಗೂ ಕೂಡ ಗೌರವ ಕೊಡ್ತಾರೆ. ಆ ಮುಖಾಂತರ ಬದುಕನ್ನು ಅರ್ಥಪೂರ್ಣವಾಗಿ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳೋದು ಈ ದೇಶದ ಹಿರಿಮೆ ಅನ್ನೋದರ ಜೊತೆಗೆ ಮಠದ ಬಗ್ಗೆ ಅಲ್ಲದಿದ್ದರೂ ಕೂಡ ಯಕ್ಷಗಾನದ ಬಗ್ಗೆ, ಈ ದೇಶದ ಸಂಸ್ಕೃತಿಯ ಬಗ್ಗೆ ಮತ್ತು ಈ ದೇಶದಲ್ಲಿ ಜನ ಹೇಗಿರಬೇಕು ಅನ್ನೋದರ ಬಗ್ಗೆ, ಎಡನೀರು ಮಠ ಏನು ಮಾಡ್ತಾ ಇದೆ ಅನ್ನೋದರ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತೇನೆ. ಆಡಳಿತದಲ್ಲಿ ತಮಗೆ ಹಿರಿಯರಾದಂಥ ಡಾಕ್ಟರ್ ಶ್ಯಾಮ್ ಭಟ್ರು ಎಷ್ಟು ಗೊತ್ತೋ ನನಗೆ ಗೊತ್ತಿಲ್ಲ. ನಮಗಂತೂ ಶ್ಯಾಮ್ ಭಟ್ರು ಆಡಳಿತಾತ್ಮಕವಾಗಿ ತುಂಬ ಹತ್ತಿರದಿಂದ ಗೊತ್ತಿರುವವರು. ಪ್ರತ್ಯೇಕವಾಗಿ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಸೇರಿಕೊಂಡು ಕೆಲಸ ಮಾಡಿದಾಗ ಆಡಳಿತದಲ್ಲಿ ಹೊಸ ಭಾಷ್ಯವನ್ನು ಬರೆದಂಥ, ಆಡಳಿತದಲ್ಲಿ ಆಡಳಿತವನ್ನೇ ಮರುವ್ಯಾಖ್ಯಾನ ಮಾಡಿದಂಥ, ಮನುಷ್ಯ ಸಂಬಂಧವನ್ನು ಮರುವ್ಯಾಖ್ಯಾನ ಮಾಡಿದಂಥ ಶ್ಯಾಮ್ ಭಟ್ರು ಮನುಷ್ಯರಿಗೆ ತುಂಬ ಹತ್ತಿರ ಆಗ್ತಾರೆ. ಅಧಿಕಾರ ಇದ್ದಾಗ ಅಧಿಕಾರದ ಎಲ್ಲ ಪ್ಯಾರಾಫರ್ನಿಗಳನ್ನು ಫಾಲೋ ಮಾಡಬೇಕಾಗಿತ್ತು. ಆದರೆ ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಬಂದಾಗ ಅವ್ರ ಒಳಗಡೆ ಇದ್ದಂಥ ಒಬ್ಬ ಮನುಷ್ಯನನ್ನು ಕಾಣಲಿಕ್ಕೆ ಈ ಕರ್ನಾಟಕದಲ್ಲಿ ಹೆಚ್ಚಿನವರಿಗೆ, ಯಾರ್ಯಾರು ಮಾನವ ಹಕ್ಕುಗಳ ಬಗ್ಗೆ ಹೋರಾಟ ಮಾಡ್ತಿದ್ರೋ ಅವರಿಗೆ ಶ್ಯಾಮ್ ಭಟ್ರು ಭಾಳ ಹತ್ತಿರ ಆಗ್ತಾರೆ ಮತ್ತು ಭಾಳ ಸ್ಪಷ್ಟವಾಗ್ತಾರೆ. ಮೊದಲನೇ ಸಾರಿ ನಾನು ಶ್ರೀ ಕೆ ಕೆ ಶೆಟ್ಟಿಯವರನ್ನ ಭೇಟಿ ಮಾಡ್ತಾ ಇದ್ದೇನೆ. ಸ್ವಾಮೀಜಿಯವರೇ ನಮ್ಮ ಜ್ಯೋತಿಷಿಗಳನ್ನು ಪರಿಚಯ ಮಾಡಿಕೊಟ್ರು, ತುಂಬ ಸಂತೋಷ ಆಯಿತು. ವೇದಿಕೆಯಲ್ಲಿ ಕುಳಿತಿರುವ ಎಲ್ಲ ನನ್ನ ಹಿರಿಯರೇ ಮತ್ತು ಈ ಸಮಾರಂಭದಲ್ಲಿ ಭಾಗಿಯಾಗಿರುವಂಥ ಊರಿನ ಎಲ್ಲ ಹಿರಿಯರೇ, ಕಿರಿಯ ಸಹೋದರ ಮಿತ್ರರೇ, ನಾವೆಲ್ಲ ಯಕ್ಷಗಾನದ ಬಗ್ಗೆ ತುಂಬ ಹೆಮ್ಮೆಯಿಂದ ಇದ್ದೀವಿ. ಅದು ತೆಂಕು ಬಡಗು ಎಲ್ಲ ಅದರದ್ದು ಅದರ ಚರ್ಚೆಗಳನ್ನು, ತಾತ್ವಿಕ ಚರ್ಚೆಗಳನ್ನು ಮತ್ತೆ ಮಾಡೋಣ. ಎಲ್ಲ ಈ ವೇದಿಕೆಯಲ್ಲಾಗುವ ಕಾರ್ಯಕ್ರಮಗಳಿಗೆ ಒಂದು ಮನರಂಜನೆ ಅಂತ ಒಂದು ಸಣ್ಣ ಟ್ಯಾಗನ್ನು ನಾವು ಕಟ್ಟಿಬಿಟ್ಟಿದ್ದೀವಿ. ವೇದಿಕೆ ಅಂದ ತಕ್ಷಣ ಅಲ್ಲೊಂದಷ್ಟು ಸಭೆ ನಡೀತದೆ ಮತ್ತು ಆ ನಂತರ ಕಾರ್ಯಕ್ರಮಗಳು ನಡೀತವೆ. ಆ ಕಾರ್ಯಕ್ರಮದ ಒಟ್ಟು ತಾತ್ಪರ್ಯ ಏನು ಅಂತಂದರೆ ಒಂದು ಒಳ್ಳೆ ಮನರಂಜನೆ ಸಿಗುತ್ತೆ ಅಂತ. ಈ ನಮ್ಮೂರಿನ ಗಂಡು ಕಲೆ ಆಗಲ್ಲ. ಅಲ್ಲಿ ನೀವು ವೇದಿಕೆ ಬಂದ ತಕ್ಷಣ ಬೇರೆ ಬೇರೆ ಪಾತ್ರಗಳು, ಬೇರೆ ಬೇರೆ ಬಣ್ಣಗಳು, ಅರ್ಥಧಾರಿಕೆ, ತಾಳ, ಮದ್ದಳೆ, ಸುಮಾರು ಒಂದು ಹತ್ತಿಪ್ಪತ್ತು ಬೇರೆ ಬೇರೆ ವೈವಿಧ್ಯವಾದ ವಿಷಯಗಳು ಒಟ್ಟಾಗಿ ಸೇರಿ ಒಂದು ಸಣ್ಣ ಮಟ್ಟದ ಮೆಸೇಜನ್ನು ನಮಗೆಲ್ಲ ಕೊಡ್ತಾ ಬಂದಿದೆ. ಯಕ್ಷಗಾನದ ಶಕ್ತಿ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಗೊಳಗಾಗಿದ್ರು ನನಗೆ ಅನಿಸಿದ್ದೇನು ಅಂತಂದರೆ, ಒಂದು ಒಟ್ಟು ಎಲ್ಲವನ್ನು ಸೇರಿ ಬಣ್ಣವೂ ಸೇರಿದಾಗೆ ನಾವೆಲ್ಲ ವೀಕ್ಷಕರಿಗೆ ಮತ್ತು ಸಮಾಜಕ್ಕೊಂದು ಮೆಸೇಜನ್ನು ಕೊಡುತ್ತೆ. ಆ ಮೆಸೇಜ್ ಏನು ಅಂತಂದರೆ, ಈಗ ಕೃಷ್ಣ ಮತ್ತು ಧರ್ಮರಾಯನ ಮಾತುಗಳನ್ನು ಕೇಳ್ತಾ ಇದ್ವಿ. ಆ ಮಾತುಗಳಲ್ಲಿ ಮೌಲ್ಯಗಳೇ ಜಾಸ್ತಿ ಆಗಿದ್ವು. ಈ ದಕ್ಷಿಣ ಕನ್ನಡದಲ್ಲಿ ಆಗಿರುವಂಥ ಎಲ್ಲ ಬದಲಾವಣೆಗಳ ನಡುವೆಯೂ ಮನುಷ್ಯ ಸಂಬಂಧ ಇದೆ. ಮನುಷ್ಯರು ದೇವರು, ದೈವಗಳು ಮತ್ತು ಸಂಬಂಧವನ್ನು ಬೆಲೆ ಕೊಡ್ತಾರೆ ಅಂತಂದರೆ ಅದು ಈ ಥರದ ಈ ಗಂಡು ಕಲೆ ನಮಗೆ ದಿನನಿತ್ಯ ನೀಡ್ತಾ ಇರುವ ಮೆಸೇಜಿಂದ ಅಂತ ನಾನು ತಿಳ್ಕೊಂಡಿದ್ದೇನೆ. ಒಂದು ಕಡೆ ಕೃಷ್ಣ ಧರ್ಮರಾಯನನ್ನು ಪ್ರಚೋದಿಸ್ತಾ ಇದ್ದಾನೋ ಅನ್ನೋದರ ಬದಲು ಧರ್ಮರಾಯನ ಮನಸ್ಸನ್ನು ತೆರೆಸ್ತಾ ಇರುವ ಸಂದರ್ಭದಲ್ಲಿ ಬಹಳ ಕಾಂಟೆಕ್ಸ್ಟ್ ಆಗಿ ತುಂಬ ಕಾಂಪ್ಲಿಕೇಟೆಡ್ ಇಶ್ಯೂ ಅನ್ನು ಇಟ್ಕೊಂಡು ಕಾಂಟೆಕ್ಚುಲೈಸ್ ಮಾಡಿ ಅವನ ಬಾಯಿಂದ ಬರುವಾಗೆ ಮಾತಾಡ್ತಾ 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 ಆ ಇಡೀ ಸಂದರ್ಭ ನಮಗೆ ಆಗುವಾಗ ಅದು ನಮ್ಮೆಲ್ಲರ ಬದುಕಿನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಮಗೇ ಸೇರಿದ್ದಂಥದ್ದು. ಅದು ಅದು ಬೇರೆಯವ್ರ ಕತೆ ಅಲ್ಲ, ಅದು ಅದು ಅವರ ಸಂಧಾನ ಅಲ್ಲ, ಅದು ಅವರ ಅನುಸಂಧಾನ ಅಲ್ಲ, ಅದು ಅದು ನಮಗೆ ಮಾತ್ರ ಸಂಬಂಧಪಟ್ಟದ್ದು, ನಮ್ಮ ಬದುಕಿಗೆ ಸಂಬಂಧಪಟ್ಟದ್ದು. ದಾಯಾದಿಗಳು, ಅಣ್ಣ ತಮ್ಮಂದಿರು, ಆಸ್ತಿ ವಿಚಾರ, ಇವೆಲ್ಲವೂ ನಮ್ಮ ಬದುಕಿನಲ್ಲಿ ಆಗಾಗ ಇರುವಂಥದ್ದು. ಇಡೀ ಒಟ್ಟು ತಾತ್ಪರ್ಯ ಏನು ಅಂತಂದರೆ ಅವ್ರು ಕೊಟ್ಟಿರೋ ಮೆಸೇಜ್ ನಮಗೆ, ನಾವೆಲ್ಲ ಒಟ್ಟಾಗಿರೋಕ್ಕೆ ಸಾಧ್ಯ ಇದೆಯೇ, ನಮಗೆಲ್ಲ ಬದುಕಲಿಕ್ಕೆ ಸಾಧ್ಯ ಇದೆಯೇ? ಅದು ಈ ಪುಣ್ಯಕ್ಷೇತ್ರದಲ್ಲಿ ಈ ಥರದ ಕಾರ್ಯಕ್ರಮಗಳದ್ದು ನಂಬರ್ ಹೇಳ್ತಾ ಇದ್ರು ಸ್ವಾಮೀಜಿಯವರು. ಎಂಥ ಬಹಳ ದೊಡ್ಡ ವಿಶೇಷ ಅದು. ಇಷ್ಟೆಲ್ಲ ಮಾಡಿ ಸಾಧನೆ ಏನು ಅಂತಂದರೆ ಬರೀ ಪೂಜೆ ಮಾಡಿ ಕೈ ಮುಗಿದು ಹೋಗಿರೋದಲ್ಲ.
ನಾವು, ನಮ್ಮ ಮಕ್ಕಳು, ನಮ್ಮ ನೆರೆಹೊರೆಯವರು, ನಮ್ಮ ಸುತ್ತಮುತ್ತಲು ಇರೋರೆಲ್ಲರೂ ಕೂಡ ಸುಖ ಸಂಪತ್ತಿನಿಂದ ನಮ್ಮ ಹತ್ರ ಏನಿದೆಯೋ ಅದನ್ನೆಲ್ಲ ಬಳಸಿಕೊಂಡು ಬದುಕಬೇಕು, ಬದುಕಿ ನಮಗಿರುವ ಈ ಚರಿತ್ರೆಯನ್ನು ಉಳಿಸ್ಕೊಳ್ಬೇಕು. ರಾಷ್ಟ್ರೀಯ, ಬಹಳ ಬ್ಯೂಟಿಫುಲ್ ಆಗಿ ನಮ್ಮ ಕೃಷ್ಣ ಹೇಳ್ತಾ ಇದ್ದ, ರಾಷ್ಟ್ರೀಯತೆ ಅದನ್ನೆಲ್ಲ ಉಳಿಸ್ಕೊಳ್ಬೇಕು ಅನ್ನೋದೊಂದು ಮಾತ್ರ ಬಿಟ್ಟರೆ ಅದರಲ್ಲಿ ಸ್ವಾರ್ಥವಾಗಲಿ, ಅದರಲ್ಲಿ ಇನ್ನೊಬ್ಬರನ್ನ ನಾಶ ಮಾಡಿ ಯುದ್ಧ ಮಾಡಿ ಗೆಲ್ಲಬೇಕು, ಯುದ್ಧವೇ ಮುಖ್ಯ, ಅದೇನು ಅಲ್ಲ ಅಂತ ಕೊನೆಗೆ ಅವರು ನಮ್ಗೆ ಹೇಳ್ತಾ ಇದ್ರು. ಹಿಂಸೆ, ತಾತ್ ಇನ್ನೊಬ್ಬರ ಮತ್ಸರ, ಇನ್ನೊಬ್ಬರ ಬದುಕಿನ ಜೊತೆಗೆ ಆಟ ಆಡೋದು, ಇದ್ಯಾವುದೂ ಶಾಶ್ವತವಲ್ಲ. ಅದರ ಬದಲು ಒಟ್ಟಾಗಿ ಬದುಕುವುದು ಶಾಶ್ವತ ಅನ್ನೋದನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ರು ಕೂಡ ಎಲ್ಲರಿಗೂ ಇದು ಗೊತ್ತಿದೆ ನಮಗೆ, ನಮ್ಮ ಎಪಿಕ್ಸ್ ಎಲ್ಲರಿಗೂ ಪರಿಚಯ ಇರುವಂಥದ್ದು. ಆದರೂ ಕೂಡ ಬಹಳ ಸ್ಪಷ್ಟವಾಗಿ ಇದನ್ನು ನಮ್ಗೆ ಹೇಳ್ತಾ ಇದೆ ಅಂತ ಹೇಳಿದ್ರೆ ಬಹಳ ವಿಶೇಷವಾದದ್ದು. ಇಂತಹ ಒಂದು ಗಂಡು ಕಲೆಗೆ ಈ ಮಠ, ಈ ಪುಣ್ಯಕ್ಷೇತ್ರ ವರ್ಷಾನುಗಟ್ಟಲೆ ಬೆಂಬಲ ಕೊಡ್ತಾ ಇದೆ ಅಂತಂದರೆ ಈ ಮಠದ ಉದ್ದೇಶ ಏನು ಅನ್ನೋದು ನಿಮಗೆ ಗೊತ್ತಾಗೋಗಿದೆ. ಈ ಮಠದಲ್ಲಿ ಅಥವಾ ಈ ಮಠ ಮಾಡಬೇಕಾಗಿರೋ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಸ್ವಾಮೀಜಿಯವರು ಮಾಡ್ತಾ ಬಂದಿದ್ದಾರೆ. ಮೊದಲನೇ ಬಾರಿಗೆ ನಾನು ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿದ್ದು ವಿವೇಕಾನಂದ ಕಾಲೇಜಿನಲ್ಲಿ. ಆವಾಗಲೂ ದೇವರು ನನಗೆ ಪರಮಾತ್ಮ ಸ್ವಾಮೀಜಿಯವರ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ರು. ಆವಾಗ ಆಮಂತ್ರಣ ಕೊಟ್ಟರು. ಆ ನಂತರ ಶುರುವಾದದ್ದು ಒಂದಷ್ಟು ನನ್ನ ಹಿರಿಯರು, ನನ್ನ ಸ್ನೇಹಿತರಾದಂಥ ಪ್ರೊಫೆಸರ್ ಕಲ್ಲೂರಾಯರ ಜೊತೆಗೆ ಇಡೀ ಮಠದ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಬಂದಾಗ ಮಠ ಎಷ್ಟು ಬದುಕಿನ ಜೊತೆಗೆ ಹಾಸುಹೊಕ್ಕಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಒಂದು ಬಹಳ ದೊಡ್ಡ ಅವಕಾಶ ಆಯಿತು ನನಗೆ. ಈ ಕೇರಳದಂಥ ಕೇರಳದ ಈ ಭಾಗದಲ್ಲಿ, ಗಡಿನಾಡಿನ ಭಾಗದಲ್ಲಿ ಕನ್ನಡ ಮತ್ತು ಮಲಯಾಳಂ ಎರಡೂ ಕೂಡ ಒಟ್ಟೊಟ್ಟಾಗಿ ಹೋಗ್ತಾ ಇರುವ ಸಂದರ್ಭದಲ್ಲಿ ಎಡನೀರು ಮಠ ಬದುಕಿನಲ್ಲಿ ಹೃದಯವನ್ನು ಬೆಸೆಯುವ ಕೆಲಸ ಮಾಡ್ತಾ ಇದೆ ಅನ್ನೋದು ಬಹಳ ಸಂತೋಷದ ಸುದ್ದಿ ನನಗೆ. ದೇಶದಲ್ಲಿ ಆಗುವ ಎಲ್ಲ ಆತಂಕಗಳಿಗೆ ಒಂದು ಸಲಹೆ, ಒಂದು ಸೂಚನೆ ಇದೆ, ಒಂದು ಒಂದು ಸೊಲ್ಯೂಷನ್ ಇದೆ. ದುರ್ಯೋ ಧರ್ಮರಾಯ ಹೇಳಿದ್ರೆ ಒಂದು ಸೊಲ್ಯೂಷನ್ ಇದೆ, ಎಲ್ಲ ಸಮಸ್ಯೆಗಳಿಗೊಂದು ಸೊಲ್ಯೂಷನ್ ಇದೆ, ಬೇರೆ ಬೇರೆ ಕಡೆಯಿಂದ ಬರ್ತದೆ. ಅದು ರಾಜಕೀಯವಾಗಿ ಬಂದರೆ, ಕೃಷ್ಣ ಬಹಳ ಬ್ಯೂಟಿಫುಲ್ ಆಗಿ ಹೇಳ್ತಾ ಇದ್ದ, ಅದು ರಾಜಕೀಯವಾಗಿ ಬಂದರೆ ಮತ್ತೆ ಅದು ಚರ್ಚೆಗೆ ಗ್ರಾಸವಾಗುತ್ತೆ. ಆದರೆ ಅದು ಇಂಥ ಪುಣ್ಯ ಕ್ಷೇತ್ರಗಳಿಂದ ಬಂದರೆ ಜನ ಅದನ್ನು ಸ್ವೀಕರಿಸ್ತಾರೆ. ಒಂದು ತೊಟ್ಟು ಎಣ್ಣೆ ಬಿದ್ದಿತ್ತು ಆವಾಗ ಇಲ್ಲಿ, ಸ್ವಾಮೀಜಿಯವರು ಒಳಗಡೆ ಇದ್ರಿ, ಒಂದು ತೊಟ್ಟು ಎಣ್ಣೆ ಬಿದ್ದಿತ್ತು. ತಕ್ಷಣ ಹೋಗಿ ಒಂದು ಬಟ್ಟೆ ತಗೊಂಡು ಬಂದು ಅದನ್ನು ಸ್ವಚ್ಛ ಮಾಡುವಾಗ ಅದು ಎಷ್ಟು ಮನಸ್ಸಿಗೆ ಸಂತೋಷ ಆಯಿತು ಅಂತ ನನಗಂದ್ರೆ, ಆ ಎಣ್ಣೆ ಯಾರ್ದಾದ್ರೂ ಕಾಲಿಗೆ ಬಿದ್ದು ಜಾರಿ ಏನಾದರೂ ಆಗುತ್ತೆ ಅನ್ನುವ ಪ್ರಜ್ಞೆ ಇತ್ತಲ್ಲ, ಅದು sense of application of mind ಇದೆ ಅಲ್ಲ. ನಾನು ಅವ್ರಿಗೆ ಕೈ ಮುಗಿಬೇಕು, ಓಡ್ ಬಂದು ಅವ್ರದೇ ಟವಲ್ ಇರಬೇಕು, ಅದನ್ನು ತಗೊಂಡು ಬಂದು ಅದನ್ನು ಸ್ವಚ್ಛ ಮಾಡಿ it's very safe, ಇನ್ನೆಲ್ಲರೂ ನಡ್ಕೊಂಡು ಬರ್ಬೋದು ಅಂತ ಹೇಳುವ ಈ ನಂಬಿಕೆ ಇದಲ್ಲಿ ಪುಣ್ಯಕ್ಷೇತ್ರದಲ್ಲಿ, ಅದು ನಮ್ಮನ್ನು ಯಾವತ್ತೂ ಒಟ್ಟಿಗೆ ಇಟ್ಕೊಳ್ತದೆ. ಅದೇ ಇಲ್ಲಿ ತನಕ ನಮ್ಮನ್ನು ಒಟ್ಟಿಗೆ ಇಟ್ಕೊಂಡು ಬಂದಿರೋದು. ಅಧಿಕಾರಕ್ಕೆ ಬರ್ತಾರೆ, ಅಧಿಕಾರ ಶಾಶ್ವತ ಅಲ್ಲ, ಎಂತ ಅದ್ಭುತವಾದ ಮಾತು. ಅಧಿಕಾರಕ್ಕೆ ಬರ್ತಾರೆ, ಬಂದಾಗ ಏನೇನೋ ಮಾಡಿಕೊಳ್ತಾರೆ, ಅಧಿಕಾರ ಉಳಿಸ್ಕೊಳ್ಳೋಕೆ ಏನೇನೋ ನಡೀತದೆ. ಆದರೆ ಈ ವಾಸ್ತವ, ಈ ಸತ್ಯ ನಮ್ಮ ಹತ್ರ ಯಾವತ್ತೂ ಉಳ್ಕೊಳ್ತದೆ. ಹಾಗಾಗಿ ಇಂಥ ಪುಣ್ಯವಂತರು, ಇಂಥ ಮಠಾಧೀಶರು, ಇಂಥ ಸ್ವಾಮೀಜಿಗಳು ನಮ್ಮ ಹೃದಯವನ್ನು ಬೆಸೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾದ ವಿಷಯ ಏನು ಅಂತಂದರೆ, ಇಂಥ ದೇವರ ಹತ್ರ ಬಂದಾಗ, ಇಂಥ ಸ್ವಾಮೀಜಿಯವ್ರನ್ನ ನೋಡಿದಾಗ ನಮ್ಮಲ್ಲಿರುವ ಎಲ್ಲ ಅಹಂಕಾರಗಳು, ಎಲ್ಲ ಎಲ್ಲ ಅಹಂಕಾರಗಳು ಕರಗಿ ನಾವು ನಿಜವಾದ ಮನುಷ್ಯರಾಗ್ತೀವಿ ಅನ್ನುವ ಒಂದು ನಂಬಿಕೆ ನನಗಿದೆ. ಹಾಗಾಗಿ ಇಲ್ಲಿಗೆ ಬಂದಾಗ, ಇಲ್ಲಿ ಪೂಜೆ ಮಾಡಿ ವಾಪಸ್ ಹೋದಾಗ, ಮತ್ತು ಈ ದೇವರನ್ನು ಕಂಡಾಗ, ಇವರ ಆಶೀರ್ವಾದ ಪಡ್ಕೊಂಡಾಗ ಮತ್ತೆ ಮತ್ತೆ ನಾವು ಮನುಷ್ಯರಾಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀವಿ. ಅದರ ಅರ್ಥ ಮಠಕ್ಕೆ ಬರದೇ ಇರೋರು ಯಾರು ಮನುಷ್ಯರಲ್ಲ ಅಂತಲ್ಲ. ಒಂದು ತ್ಯಾಗದ ಮನೋಭಾವನೆ, ಭಾವನೆ ದುರ್ಯೋಧನ ಹೇಳ್ತಿದ್ದ, ಒಂದು ತ್ಯಾಗದ ಮನೋಭಾವನೆ ಈ ಥರದ ಒಂದು ವಾಸ್ತವವನ್ನು ಕಂಡಾಗ ಆಗುತ್ತೆ. ತ್ಯಾಗ ಎಲ್ಲವನ್ನು ಮಾಡಬೇಕಾಗಿಲ್ಲ, ನಮ್ಮೊಳಗಡೆ ಇರುವ ಅಹಂಕಾರವನ್ನು ನಾವೊಂದು ತ್ಯಾಗ ಮಾಡಿಬಿಟ್ರೆ ಈ ಥರದ ಸಾವಿರಾರು ಮಠಗಳು ನಮ್ಮ ಬದುಕಿಗೆ ಸಾಕ್ಷಿ ಆಗ್ತವೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹಳ ದೊಡ್ಡ ವಿಷಯ ಇದು. ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳು, ಸ್ವಾಮೀಜಿಯವರು ನೀವು ಬೆಂಬಲ ಕೊಡ್ತಾ ಇರೋದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲ, ನೀವು ನಮಗೆ ಬೆಂಬಲ ಕೊಡ್ತಾ ಇರೋದು ಈ ದೇಶವನ್ನು ಇನ್ನೂ ಸಾವಿರಾರು ವರ್ಷಗಳ ತನಕ ಉಳಿಸ್ಕೊಳ್ಳಲಿಕ್ಕಿರುವ ಒಂದು ಚೇತನವನ್ನು ನಮಗೆ ಕೊಡ್ತಾ ಇದ್ದೀರಿ. ನಮ್ಮೆಲ್ಲರಲ್ಲಿ ಒಂದು ಹೊಸ ಮನಸ್ಸನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ. ನಮ್ಮ ಸಮಾಜದಲ್ಲಿರುವ ಎಲ್ಲ ಕೊಳಕುಗಳನ್ನು ಹೋರಾಟ ಮಾಡಿ, ಅದರ ವಿರುದ್ಧ ಹೋರಾಟ ಮಾಡಿ ಒಂದು ಹೊಸ ಬದುಕನ್ನು ಕೊಡಬೇಕು ಅಂತ ತಾವು ತ್ಯಾಗ ಮಾಡ್ತಾ ಇದ್ದೀರಿ ಮತ್ತು ತಾವೊಂದು ಬಹಳ ದೊಡ್ಡ ಧರ್ಮ ಆಚರಣೆಯಲ್ಲಿ ತೊಡಗಿದ್ದೀರಿ. ನಿಮಗೆ ನಾವು ಕೈ ಮುಗಿದು ಕೇಳ್ಕೊಳ್ಳೋದು ಏನು ಅಂತಂದರೆ, ಈ ಪರಂಪರೆ ಮುಂದುವರಿಬೇಕು. ಈ ಪರಂಪರೆ ಮುಂದುವರಿಸಬೇಕು ಅಂತಂದರೆ ನಮ್ಮಲ್ಲಿರುವ ನಮ್ಮೆಲ್ಲ ಮಕ್ಕಳು ಇದಕ್ಕೆ ಇದಕ್ಕೆ ಸಾಕ್ಷಿಗಳಾಗಬೇಕು. ನಮ್ಮ ಮಕ್ಕಳನ್ನು, ನಮ್ಮ ಜೊತೆಗಿರುವ ಎಲ್ಲ ಕಿರಿಯ ಮಕ್ಕಳಿಗೆ ಈ ಥರದೊಂದು ಸಂಸ್ಕಾರವನ್ನು ಕಲಿಸ್ಕೊಡುವ ಕೆಲಸ ಆಗಲೇಬೇಕು. ಇದಾಗದಿದ್ದರೆ ಈ ಥರದ ವ್ಯವಸ್ಥೆಗಳು ಮುಂದುವರಿಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಮ್ಯಾಜಿಕ್ ಮಾಡಿ ಮಠ ಮಂದಿರಗಳನ್ನು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಮ್ಯಾಜಿಕ್ ಮಾಡಿ ಈ ಸತ್ಯವನ್ನು, ಈ ಗೌರವವನ್ನು, ಈ ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಇದಕ್ಕೆ ಸಾಕ್ಷಿಯಾಗಬೇಕಾಗಿರೋರು ನಮ್ಮ ಮಕ್ಕಳು. ಮತ್ತು ಈ ಮಕ್ಕಳನ್ನು ನಾವು ಈ ಸಾರಿ ಇದಕ್ಕೆ ಪೂರಕವಾಗಿ ರಚಿಸದಿದ್ರೆ, ಇದಕ್ಕೆ ಪೂರಕವಾಗಿ ನಾವು ತಯಾರು ಮಾಡದಿದ್ರೆ ನಾವು ಎಲ್ಲವನ್ನು ಕಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮಠ ಮಂದಿರಗಳು, ನಮ್ಮ ಸಂಬಂಧಗಳು, ನಮ್ಮ ಹೃದಯಗಳು ಬೆಸಿಬೇಕು ಅಂತಂದ್ರೆ ಸಾಕ್ಷಿಯಾಗಬೇಕಾಗಿರೋರು ತಮ್ಮಂತ ಹಿರಿಯರಂತೂ ಖಂಡಿತ ಹೌದು. ತಾವು ಮನೆಗೆ ಹೋಗಿ ತಮ್ಮ ಮಕ್ಕಳನ್ನೆಲ್ಲರನ್ನೂ ಆ ರೀತಿ ಶೇಪ್ ಮಾಡ್ತೀರಿ, ಮೌಲ್ಡ್ ಮಾಡ್ತೀರಿ. ಅದ್ರ ಜೊತೆಗೆ ಸಾಕ್ಷಿಗಳಾಗಬೇಕಾದ್ರೆ ಈ ಮಠ ಮಂದಿರಗಳಿಗೆ ಸಣ್ಣ ಮಕ್ಕಳು ಬರಬೇಕು. ಅಲ್ಲಿ ಇಲ್ಲಿ ಒಂದಷ್ಟು ಗಲಾಟೆಗಳು ನಡೀತವೆ, ಸ್ವಾಮೀಜಿಗಳದನ್ನು ಕ್ಷಮಿಸ್ಕೊಳ್ತಾರೆ, ಅವ್ರೇನು ಅದಕ್ಕೇನು ಕೋಪ ಮಾಡ್ಕೊಳ್ಳೋದಿಲ್ಲ. ಆದರೆ ಮಕ್ಕಳು ಬರುವಾಗೆ ತಾವೆಲ್ಲ ಹಿರಿಯರು ಮಾಡಬೇಕು, ತಮ್ಮ ಮರಿ ಮಕ್ಕಳನ್ನು ಕರ್ಕೊಂಡ್ಬರ್ಬೇಕು.
ತಮ್ಮ ಮಕ್ಕಳು ಮಕ್ಕಳು ಇರಬೇಕು, ತಮ್ಮ ಮಕ್ಕಳು ಮರಿಮಕ್ಕಳು ಇದಕ್ಕೆ ಸಾಕ್ಷಿಗಳಾಗಬೇಕು ಅಂತ ನನ್ನೊಂದು ಸಣ್ಣ ಕೋರಿಕೆ ಸ್ವಾಮೀಜಿಯವ್ರ ಮುಖಾಂತರ. ತಾವು ಮಾಡ್ತೀರಿ, ಖಂಡಿತ ಮಾಡಿದ್ದೀರಿ, ಹಾಗಾಗಿ ನಾವು ಉಳ್ಕೊಂಡಿದ್ದೇವೆ. ಆದರೆ ಇದೊಂದು ಭಾಳ ದೊಡ್ಡ ಸಂಗತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಹೆಮ್ಮೆಯ ವಿಷಯ ಏನು ಅಂತಂದರೆ, ಈ ಮಠ ಒಂದು ಎಲ್ಲ ಬಡವರಿಗೆ ಸೇರಿಕೊಂಡಾಗ ಈ ಊರಿನ ಎಲ್ಲ ಬಡ ಮಕ್ಕಳಿಗೆ ಶಿಕ್ಷಣದ ಒಂದು ಧಾರೆಯನ್ನು ಕೂಡ ಎರಿತಾ ಇದೆ ಅನ್ನೋದು ಬಹಳ ದೊಡ್ಡ ವಿಷಯ ನಮಗೆ. ನಮ್ಮಂಥವ್ರಿಗೆಲ್ಲ ನಮ್ಮ ಮೇಷ್ಟ್ರುಗಳು ಶಿಕ್ಷಣ ಕೊಡದೇ ಇದ್ದರೆ, ನಮಗೆ ಶಿಕ್ಷಣ ಸಿಗದೇ ಇದ್ದರೆ ನಾವು ಬೆಳಕನ್ನು ಕಾಣ್ತಾನೇ ಇರಲಿಲ್ಲ. ಇದು ದೊಡ್ಡ ಒಂದು ಭಾಗ್ಯ ನನಗೆ ದೊರೀತಾ ಇರಲಿಲ್ಲ. ಸ್ವಾಮೀಜಿಯವರ ಸಮಕ್ಷಮದಲ್ಲಿ ಜ್ಯೋತಿಯನ್ನು ಏನು ಹಚ್ಚುವ ಒಂದು ಕೆಲಸ ನನಗೆ ಸಿಗ್ತಿರ್ಲಿಲ್ಲ. ಶಿಕ್ಷಣದಿಂದ ಮಾತ್ರ ಅದು ಸಾಧ್ಯ ಆಗಿತ್ತು. ಮಠ ಒಂದು ಕಡೆ ಆಧ್ಯಾತ್ಮ, ಧಾರ್ಮಿಕ ಚಟುವಟಿಕೆಗಳು, ಮತ್ತೊಂದು ಕಡೆ ಶಿಕ್ಷಣ, ಇದೆರಡನ್ನೂ ಒಟ್ಟಿಗೆ ತಗೊಂಡು ಹೋಗ್ತಾ ಇರೋದು ನೋಡ್ತಾ ಇದ್ರೆ ತಾವೇನೋ ಪಣ ತೊಟ್ಟಿದ್ದೀರಿ. ಆ ಪಣವೇ ಇದು ಅಂದರೆ ಒಟ್ಟು ಈ ದೇಶದ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಬದುಕಿನ ಎಲ್ಲ ಆಯಾಮಗಳನ್ನು ಒಟ್ಟುಗೂಡಿಸ್ಲಿಕ್ಕೆ ತಾವು ಕೆಲಸ ಮಾಡ್ತಾ ಇದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಹೆಚ್ಚು ಭಾಷಣ ಮಾಡುವ ಕಾಲ ಇದಲ್ಲ, ನಿಮ್ಮನ್ನು ಕೂರಿಸ್ಕೊಂಡು ಭಾಷಣ ಮಾಡುವಷ್ಟು ಶಕ್ತಿ ನನಗಿಲ್ಲ. ತುಂಬ ಸಂತೋಷ ಆದದ್ದು ನನಗೆ, ಶ್ಯಾಮ್ ಭಟ್ರು ಮಂಗಳೂರಿನಲ್ಲಿ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ಆಫ್ ಬಹಳ ಕಟ್ಟುನಿಟ್ಟಿನ ಆಫೀಸರ್ ಅವರು. ಅವ್ರು ಸುಮ್ಮ ಸುಮ್ಮನೆ ಈಗ ನಮಗೆ ಬಹಳ ಶಾಂತವಾಗಿದ್ದಾರೆ. ಆಫೀಸ್ನಲ್ಲಿ ಬಹಳ ಸ್ಟ್ರಿಕ್ಟ್ ಆಫೀಸರ್ ಆಗಿದ್ದರು ಅವರು. ಅವರು ಕಂಪ್ಲೀಟ್ ಬದಲಾವಣೆ ಆದದ್ದು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಬಂದಾಗ ದೊಡ್ಡ ಪರಿವರ್ತನೆ, ನಮ್ಗೆ ಖುಷಿಯಾಗುತ್ತೆ. ಅದು ಒಂದು strict officer human rights commission ಬಂದಾಗ ಒಬ್ಬ ಅಬ್ಸಲ್ಯೂಟ್ಲಿ ಹ್ಯೂಮನ್ ಬೀಯಿಂಗ್, ಪ್ರತಿ ಒಂದು ಸಣ್ಣ ಸಮಸ್ಯೆಗಳಿಗೂ ಹೃದಯಕ್ಕೆ ಟಚ್ ಆಗುವಾಗ, ಹೃದಯಕ್ಕೆ ಅದು ಸಮೀಪಕ್ಕೆ ಬಂದಾಗ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತಾ ಇದ್ದುದನ್ನು ನಾನು ಕಂಡಿದ್ದೇನೆ. ತಮ್ಮ ಜೊತೆಗೂ ನಾನು ವೇದಿಕೆ ಹಂಚಿಕೊಂಡದ್ದಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ ಮತ್ತು ಸ್ವಾಮೀಜಿಯವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಶೆಟ್ರು ತಮ್ಮನ್ನು ಮೊದಲನೇ ಬಾರಿ ನೋಡ್ತಾ ಇರೋದು, ಜ್ಯೋತಿಷಿಗಳು ತಮಗೂ ಕೂಡ ಸ್ನೇಹಿತರು, ತಾವು ತಮ್ಮ ಹೆಸರು ನನಗೆ ಗೊತ್ತಾಗಲಿಲ್ಲ. ಈ ಊರಿನ ಎಲ್ ಭಾಗವತ್ ಓಕೆ ಭಾಗವತ್ರೆ ನಮಸ್ತೆ. ಈ ಊರಿನ ಎಲ್ಲರಿಗೂ ನಾನು ನನ್ನ ನಮಸ್ಕಾರಗಳನ್ನ ತಿಳಿಸಿ, ನನಗೆ ನನ್ನ ಕುಟುಂಬಕ್ಕೆ ಕೊಟ್ಟ ದೊಡ್ಡ ಭಾಗ್ಯ ಅಂತ ನಾನು ತಿಳ್ಕೊಂಡು ಸ್ವಾಮೀಜಿಯವರ ಹತ್ರ ಮತ್ತೊಮ್ಮೆ ಆಶೀರ್ವಾದ ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.